ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Kannadathi. Welcome back to my YouTube channel guys.
ನನ್ನ ದೊರಸಾನಿ ದೊರಸಾನಿ ನೀನೇ ನನ್ನ ಮನಸ್ಸು.
ಇವಾಗ ತಿಂಡಿ ಮುಗಿಸ್ಕೊಂಡು ಕ್ಲಾಸ್ ಅಟೆಂಡ್ ಮಾಡಕ್ ಹೋಗ್ತಾ ಇದೀನಿ ಗೈಸ್. ಫಸ್ಟ್ ಓ ಕ್ಲಾಸ್ ಇದೆ, ಹೋಗ್ಬೇಕು ಇವಾಗ.
ಆಯ್ತು, ಆಮೇಲೆ?
ಇನ್ನು ಸರ್ ಬಂದಿಲ್ಲ ಗೈಸ್, ಇನ್ನು ಈಚೆ ನಿಂತವರಲ್ಲಿ. ಅದಕ್ಕೆ ವಿಡಿಯೋ ಮಾಡ್ತಾ ಇದ್ದೀನಿ. ಒಂದು ಕ್ಲಾಸಲ್ಲಿ ವಿಡಿಯೋ ಮಾಡಿಲ್ಲ ಇಲ್ಲಿವರೆಗೂ. ಅದಕ್ಕೆ ಮೇಘನಾ, ಮೇಘನಾ ಹಾಯ್ ಮಾಡೆ, ಹಾಯ್ ಮಾಡೆ. ಯಾಕೆ?
ನನ್ ಮೂಡ್ ಸರಿ ಇಲ್ಲ, ನೀನ್ ಕೇಳಲಿ ಅಂತ.
ಏನು ಒಂದು ಹೇಳಕ್ಕೂ ಒಂದು ಬಾಯಿ ಇದೆ ಅಂತ ಏನು ಬೇಕಾದ ಹೇಳ್ಬೇಡದ? ಸತ್ಯ ಹೇಳ್ರಿ, ಜನಗಳಿಗೆ ಗೊತ್ತಾಗ್ಲಿ. ಸತ್ಯನ ಹೇಳಿ, ಕಲೀಲಿ ಸತ್ಯ ಹೇಳಕ್ಕೆ.
ನಾನು ನೋಟ್ಸ್ ಎಲ್ಲ ಬರ್ಕೊಂಬಂದಿಲ್ಲ ಗೈಸ್. ನೋಟ್ಸ್ ಬರೆಯೋದಕ್ಕೆ ಕೊಟ್ಟಿದ್ರು, ಬ್ರೋ ಬರ್ಕೊಂಬಂದಿದ್ದಾಳೆ, ಅದನ್ನ ಬರೀತಾ ಇದ್ದೀನಿ. ಹೆಲ್ಪ್ ಮಾಡ್ತಾವಳೆ ನನ್ಗೆ. ಹೇಳು, ಇಯರಿಂಗ್ಸ್ ಹೆಂಗೈತೆ? ಮೋನಿಶಾ ಕೊಟ್ಟಿದ್ದು. ಏನೋ ಸಾಂಗ್ ಹೇಳ್ತಾ ಇದ್ಲು ಗೈಸಿ. ಈಗ ಆಗ್ಲೇ ಒಂದು ಹಾಫ್ ಅನ್ ಅವರ್ ಆಯ್ತು ಗೈಸ್ ಮನೆಗೆ ಬಂದು ಸ್ವಲ್ಪ ಎಡಿಟಿಂಗ್ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ವಾ ದೇವ್ರೆ, ಎಷ್ಟು ತಲೆನೋವು ಅಂತಂದ್ರೆ, ನನಗೆ ಟೆಂತಲ್ಲಿ ಇದ್ದಾಗ ಬರ್ತಾ ಇತ್ತು. ಟೆಂತ್ ಆದ್ಮೇಲೆ PU ಸ್ವಲ್ಪ ಬರ್ತಾ ಇತ್ತು, ಬರೀ ಜಾಸ್ತಿ ಬುಕ್ಸ್ ನೋಡ್ತಾ ಇದ್ದೆ ಅಂತ ಅಂದ್ಬಿಟ್ಟು. ಅದಾದ್ಮೇಲೆ ಈ ತಲೆನೋವು ಯಾವಾಗ ಹೆವಿ ಹೆವಿ ಯಾವಾಗ ಆಗಕ್ಕೆ ಸ್ಟಾರ್ಟ್ ಆಗಲಿ ನಾನು ಓದೋದೇ ಕಡಿಮೆ ಮಾಡ್ಬಿಟ್ಟೆ. ಅಂದ್ರೆ ನನ್ಗೆ ಏನಂದ್ರೆ ನನ್ನ ತಲೆಗಿಂತ ಓದೋದು ಇಂಪಾರ್ಟೆಂಟ್ ಅನ್ನೋ ಥರ. ಬಟ್
ಅರ್ಥ ಆಯ್ತು ಅನ್ಸುತ್ತೆ.
ಇವಾಗ ಅನ್ಫಾರ್ಚುನೇಟ್ಲಿ ಓದಲೇಬೇಕು. ಹೆವಿ ತಲೆನೋವು ಗೈಸ್. ಹೆಂಗೆ ಅಂತಂದ್ರೆ ಹಿಂಗ್ ತಿರುಗಿದ್ರೆ ಫುಲ್ ಇದ್ ಕಡೆ ನೋವುತ್ತೆ, ಹಿಂಗ್ ತಿರುಗಿದ್ ಇದ್ ಕಡೆ ನೋವುತ್ತೆ, ಇಲ್ಲಿ ನೋವುತ್ತೆ, ಆ್ಯಂಡ್ ಬ್ಯಾಕ್ ಸೈಡ್ ತಲೆ ಹಿಂದೆ ನೋವುತ್ತೆ. ಯಪ್ಪ ದೇವ್ರೆ, ಸಿಕ್ಕಾಪಟ್ಟೆ ತಲೆನೋವು. ಆ್ಯಂಡ್ ನನ್ಗೆ ಏನೇ ಪ್ರಾಬ್ಲಮ್ ಅಂತಂದರೆ ಹುಷಾರಿಲ್ಲದೆ ಆದರೂ ಏನೇ ಆದರೂ ನನ್ಗೆ ಗೊತ್ತಿರೋದು ಎರಡೇ ಸೊಲ್ಯೂಷನ್. ಒಂದು ಬಿಸಿ ನೀರು ಕುಡಿಬೇಕು, ಇನ್ನೊಂದು ತಲೆಗೆ ಎಣ್ಣೆ ಹಚ್ಕೊಬೇಕು. ಇದು ಎರಡೇ ನನ್ಗೆ ಹೇಳ್ಕೊಟ್ಟಿರೋದು ನಮ್ಮ ಮನೇಲಿ. ನಾನು ಅದು ಎರಡನ್ನೇ ಫಾಲೋ ಮಾಡೋದು, ಇನ್ನೇನು ಜಾಸ್ತಿ ಮಾಡ್ಕೊಳಕ್ಕಾಗಲ್ಲ. ಆ್ಯಂಡ್ ತಲೆಗೆ ಎಣ್ಣೆ ಹಚ್ಚಿ ಕೂಡ ತುಂಬ ದಿನ ಆಗ್ಬಿಟ್ಟಿದೆ, ಆಲ್ರೆಡಿ 1 ವೀಕ್ ಮೇಲೆ ಆಯಿತು. ಏನು ಗೊತ್ತಾ ಗೈಸ್, ನಾನು ಚಿಕ್ಕ ವಯಸ್ಸಲ್ಲಿ ಸ್ಕೂಲಲ್ಲೆಲ್ಲ ಓದಬೇಕಾದ್ರೆ ಅದು ಅವಾಗಿದ್ದಿದ್ದು ನಂದು ಯಾವುದಾದ್ರೂ ಜಡೆ ಹಾಕೊಂಡಿರೋದು ಫೋಟೋ ಇದ್ರೆ ನಾನು ನೆಕ್ಸ್ಟು ಮುಂದಿನ ಬ್ಲಾಗ್ಗಳಲ್ಲಿ ಹಾಕ್ತೀನಿ. ಎಷ್ಟು ತಿಕ್ಕಾಗಿ ಎಷ್ಟು ಉದ್ದ ಇತ್ತು ಅಂತಂದರೆ, ಅಂದರೆ ನಾವು ಓದಿದ್ದು ಗೌರ್ಮೆಂಟ್ ಸ್ಕೂಲ್, ಅಲ್ಲಿ ಏನಂತಾರೆ, ಈ ಬೇಬಿ ಕಟ್ ಅದೆಲ್ಲ ಇರಲಿಲ್ಲ. ಅಂದರೆ ಒಂದು ಸೆವೆಂತ್ವರೆಗೂ ಬಾಯ್ ಕಟ್ ಅದನ್ನೆಲ್ಲ ಮಾಡ್ಕೋಬೋದಿತ್ತು. ಆ್ಯಂಡ್ ಇನ್ನು ಹೈಸ್ಕೂಲಲ್ಲೆಲ್ಲ ಇರಲೇ ಇಲ್ಲ. ಅಂದರೆ ಪ್ರೈವೇಟ್ ಸ್ಕೂಲಲ್ಲೂ ಹಾಗೆ ಇರುತ್ತೆ, ಬಟ್ ಇಲ್ಲಿ ಹಾಕೊಂಡು ಹೋಗ್ಲೇಬೇಕಿತ್ತು ಆ ಥರ. ಎಷ್ಟು ಅಂದರೆ ಟೇಪ್ ಹಾಕ್ತಾ ಇದ್ವು ನಾವು, ಎರಡು ಜಡೆ ಟೇಪ್ ಹಾಕಿ ಕಟ್ತಾ ಇದ್ವಲ್ಲ, ಎಷ್ಟು ತಿಕ್ಕಾಗಿ ಹಿಂಗಿತ್ತು ಅಂತ ಅಂದರೆ ಹೇರ್ಸು ತುಂಬ ಉದ್ದ ತುಂಬ ದಪ್ಪ ಇತ್ತು. ಇವಾಗ ಅದು ಬಿಟ್ಟ ಮೇಲೆ ಹೆವಿ ಹೇರ್ ಫಾಲ್ ಆಗೋದಕ್ಕೆ ಸ್ಟಾರ್ಟ್ ಆಗಿದ್ದು. ಏನು ಮಾಡೋಕ್ಕಾಗಲ್ಲ. ಅದ್ರ ಜೊತೆಗೆ ನಾನು ಬೇರೆ ಸಲೂನ್ಗೆಲ್ಲ ಹೋಗ್ಬಿಟ್ಟು ಹೇರ್ ಕಟ್ ಎಲ್ಲ ಮಾಡಿಸ್ಬಿಟ್ಟಿದ್ದೀನಿ. ಶಾರ್ಟ್ ಹೇರು ಚೆನ್ನಾಗಿ ಕಾಣುತ್ತೆ, ಬಟ್ ಮಿಸ್ ಮಾಡ್ಕೊತೀನಿ ಲಾಂಗ್ ಹೇರ್ನ. ಏನಾದರೂ ತಿನ್ಬೇಕು ಅನ್ನಿಸ್ತಿದೆ, ನೋಡೋಣ ಏನಾದರೂ ಇಟ್ಟಿದ್ರೆ, ಇಲ್ಲ ಅಂತಂದ್ರೆ ಸುಮ್ಮನೆ ಬರ್ಬೇಕಷ್ಟೆ. ಓಹ್, ಯಾರೋ ಆಲ್ರೆಡಿ ಆಯುಧ ಪೂಜೆ ಎಲ್ಲ ಮಾಡ್ಬಿಟ್ಟು ಕಟ್ಟಿದ್ದಾರೆ. ಇದೆಲ್ಲ ಆಯುಧ ಪೂಜೆ ಸ್ವೀಟ್ಸ್. ಎಷ್ಟ್ ಚೆನ್ನಾಗಿದೆ ಅಲ್ವಾ ನೋಡೋದಕ್ಕೆ. ಏನಂದ್ರೆ ತಿನ್ಬೇಕನ್ಸುತ್ತೆ ಗೈಸ್, ಬಟ್ ಒಂದ್ ಎರಡೆರಡು ದಿನಕ್ಕೂ ಒಂದ್ ಸ್ವೀಟ್ ತಿಂದ್ರೆ, ಎರಡು ಸ್ವೀಟ್ ತಿಂದ್ರೆ ಹೋಗ್ಬಿಟ್ಟು ಹೋಗ್ಬಿಟ್ಟು ನಾನು ವೆಯ್ಟ್ ಚೆಕ್ ಮಾಡ್ತಾ ಇರ್ತೀನಿ. ನನಗೆ ಸ್ವೀಟ್ ಅಷ್ಟಾಗಿ ಇಷ್ಟ ಆಗಲ್ಲ. ಆಯುಧ ಪೂಜೆಲಿ ಈ ತರ ಎಲ್ಲ ಒಂಥರ ಈ ಕಲರ್ ಕಲರ್ ಸ್ವೀಟ್ಸ್ ಇರುತ್ತಲ್ಲ, ಹಂಗಾಗಿ ಸ್ವಲ್ಪ ತಿಂತೀನಿ ಅಷ್ಟೆ. ಆ್ಯಂಡ್ ಇನ್ನೊಂದೇನಂತಂದ್ರೆ, ಬನ್ನಿ ನಮ್ಮ ಮನೆಯಲ್ಲಿ ಏನಪ್ಪಾ ಅಂತಂದ್ರೆ, ನಮ್ಮ ಮನೇಲಿ ಪಾಪ ನಮ್ಮಮ್ಮ ಎಲ್ಲ ತಿನ್ಬಿಡ್ತಾರೆ ಅಂತ ಅಂದ್ಬಿಟ್ಟು ಒಂದ್ ಎರಡ್ ಮೂರು ನನಗೆ ಇಷ್ಟ ಆಗುವಂಥದ್ದು, ನಾನ್ ಜಾಸ್ತಿ ತಿನ್ನಲ್ಲ, ಹಂಗಾಗಿ ಒಂದ್ ಎರಡ್ ಮೂರು ಎತ್ತಿಟ್ಟಿದ್ದಾರೆ. ನನಗೆ ಅಂತಲ್ಲ, ಸುಮ್ನೆ ಎತ್ತಿಟ್ಟಿದ್ದಾರೆ. ಬನ್ನಿ ಅದನ್ನ ಕೊಟ್ರು ನನಗೆ ಅವಾಗ್ಲೇನೆ, ಬಟ್ ನಾನೇ ಇನ್ನೂ ತಿಂದಂಗಲ್ಲೇ ಇಟ್ಬಿಟ್ಟಿದ್ದೀನಿ. ಇವಾಗ ಅಲ್ಲಿ ಸ್ವೀಟ್ ನೋಡ್ದಾಗ ನಂಗೆ ನೆನಪಾಯ್ತು. ಬಟ್ ಇದೊಂದು, ಇದು ಗೊತ್ತಿಲ್ಲ, ಇದೊಂದು ಸ್ವೀಟು ಆ್ಯಂಡ್ ಇದೊಂದು ಹಲ್ವಾ, ಈ ಮೂರನ್ನು ಎತ್ತಿಟ್ಟಿದ್ದಾರೆ. ಏನಕ್ಕೆ ಈ ಯೆಲ್ಲೋ ಕಲರ್ದು ಈ ಸ್ವೀಟ್ ಎತ್ತಿಟ್ಟಿದ್ದಾರೆ ಅಂತಂದ್ರೆ, ನಾನು ಹೋದ್ಸಲ ಯಾವಾಗೋ ಒಂದು ನಮ್ಮ ಮನೇಲಿ ಹಬ್ಬ ಆಯ್ತು, ಮಹಾನವಮಿ ಹಬ್ಬ ಮಾಡ್ತಾರಲ್ಲ, ಅದನ್ನ ಮಾರ್ನಮಿ ಹಬ್ಬ ಅಂತ ಹೇಳ್ತಾರಲ್ಲ, ಆ ಹಬ್ಬ ಆಯ್ತಲ್ಲ, ಅದಕ್ಕೆಲ್ಲ ಸ್ವೀಟ್ ಇಕ್ಕಿದ್ರು. ಅದ್ರಲ್ಲಿ ಒಂದು ಸ್ವೀಟ್ನ ತುಂಬಾ ಇಷ್ಟಪಟ್ಟು ತಗೊಂಡ್ಬಂದಿದ್ದೆ. ಅದನ್ನ ಯಾರೋ ತಿನ್ಬಿಟ್ಟಿದ್ರು ಅಂತ ಅಂದ್ಬಿಟ್ಟು ಬೇಜಾರ್ ಮಾಡ್ಕೊಂಡೆ ಅಂತ ಅಂದ್ಬಿಟ್ಟು ಈಗ ಯಾವ್ದೋ ಒಂದು ಯೆಲ್ಲೋ ಕಲರ್ ಸ್ವೀಟ್ ಸಿಕ್ಕಿದೆ ಅಂತ ಅಂದ್ಬಿಟ್ಟು ಎತ್ತಿಟ್ಟಿದ್ದಾರೆ. ಆ್ಯಂಡ್ ಇನ್ನೊಂದು ವಿಷಯ ಹೇಳ್ಬೇಕು ಗೈಸ್, ಏನಂತಂದ್ರೆ ನನ್ನ ಫೋನಲ್ಲಿ ಸ್ವಲ್ಪ ಚಾರ್ಜ್ ಕಡಿಮೆ ಇದೆ, ಫ್ಲ್ಯಾಶ್ ಆನ್ ಆಗ್ತಾ ಇಲ್ಲ. ಏನಾದರೂ ಚೆನ್ನಾಗಿ ಬಂದಿಲ್ಲ ಅಂತಂದ್ರೆ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಅಂದ್ರೆ ಆ್ಯಂಗಲ್ ಎಲ್ಲ ಚೆನ್ನಾಗಿ ಬಂದಿಲ್ಲ ಅಂತಂದ್ರೆ ಅದು ಲೈಟ್ ಎಲ್ಲ ಚೆನ್ನಾಗಿ ಬಂದಿಲ್ಲ ಅದೆಲ್ಲ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಅಂಡ್ ಏನ್ ವಿಷಯ ಅಂತಂದ್ರೆ, ನಾನು ಇವತ್ತು ಅಂದ್ರೆ ಇವತ್ತು ಹಾಕ್ತೀನಿ ಈ ವಿಡಿಯೋನ, ನಾಳೆ ಹಾಕ್ತೀನಿ. ಇವತ್ತು ಹಾಕೋ ವ್ಲಾಗಲ್ಲಿ ಹೋಗಿ ನೋಡಿ. ಅಂಡ್ ಅಂದ್ರೆ ಕಾಲೇಜ್ ಒಳಗಡೆ ಹೋಗ್ಬೇಕಾದ್ರೇನೆ ನಾರ್ಮಲ್ ಆಗಿ ಹಿಂಗೆ ವ್ಲಾಗ್ ಮಾಡ್ಕೊಂಡು ಹೋಗಿದ್ದೀನಿ. ಅಂದ್ರೆ ನಾನು ಎಲ್ಲೂ ಆಲ್ಮೋಸ್ಟ್ ಜನ ಇರೋ ಕಡೆ ಎಲ್ಲ ವಿಡಿಯೋ ಮಾಡಲ್ಲ, because ಎಲ್ಲ ನಮ್ಮನ್ನೇ ನೋಡ್ತಾ ಇರ್ತಾರೆ ಅಂತ ಅಂದ್ಬಿಟ್ಟು. ಬಟ್ ಒಂದ್ಸಲ ಫುಲ್ ಭಯ ಎಲ್ಲ ಬಿಟ್ಬಿಟ್ಟು ಟ್ರೈ ಮಾಡ್ಬಿಡೋಣ ಅಂತ ಟ್ರೈ ಮಾಡಿದ್ದೀನಿ. ಹೋಗಿ ನೋಡಿ, ಆ ವ್ಲಾಗ್ ಮಸ್ತ್ ಇರುತ್ತೆ. ಅಂಡ್ ಗೊತ್ತಿಲ್ಲ, ಆ ವ್ಲಾಗ್ ಏನೋ ಮಾಡಕ್ ಹೋಗಿ ಇನ್ನೇನೋ ಆಯ್ತು. ವ್ಲಾಗ್ ಚೆನ್ನಾಗಿದೆ, ಹೋಗಿ ನೋಡಿ. ಎಣ್ಣೆಗೆ ಸ್ವಲ್ಪ ಬೆಣ್ಣೆ ಹಚ್ಬಿಟ್ಟು ಫುಲ್ ನಿಧಾನಕ್ಕೆ ಕೇಳ್ಕೊಂಡು ಬೇಡ್ಕೊಂಡು ರಿಕ್ವೆಸ್ಟ್ ಮಾಡಿಸ್ಕೊಂಡು ತಲೆಗೆ ಎಣ್ಣೆ ಹಚ್ಚಿಸ್ಕೋಬೇಕು. Because ನನಗೆ ಯಾರಾದ್ರೂ ಒಬ್ರು ತಲೆಗೆ ಎಣ್ಣೆ ಹಚ್ಬಿಟ್ಟು ತಲೆ ಮಸಾಜ್ ಮಾಡ್ಕೊಟ್ರೆ, ನಮ್ಮಮ್ಮ ಎಲ್ಲ ನನ್ನ ತಂಗಿ, ಅವ್ರಿಬ್ರ ಹತ್ರ ತಲೆಗೆ ಎಣ್ಣೆ ಹಚ್ಚಿಸ್ಕೊಂಡ್ರೇನೆ ಸಮಾಧಾನ. ಸ್ವಲ್ಪ ಅಂದ್ರೆ ತಲೆ ಎಲ್ಲ ಮಸಾಜ್ ಮಾಡ್ಕೊಡ್ತಾರಲ್ಲ, ಅದಕ್ಕೆ ನನ್ನ ತಂಗಿ ಮಾಡ್ಕೊಡಲ್ಲ ಅಂತ ಹೇಳ್ತಾ ಇದ್ದಾಳೆ. ನೋಡುವ, ಇವಾಗ ಹೋಗ್ಬಿಟ್ಟು ರಿಕ್ವೆಸ್ಟ್ ಮಾಡ್ಕೊಳ್ಳೋಣ ಬನ್ನಿ. ಎಣ್ಣೆ ಹಚ್ಕೊಡು. ಆ ಆಗಲ್ವಾ? ನಾನು ಹೇಳಿಲ್ವಾ ಆಗಲ್ವಂತೆ. ಇಷ್ಟನಾ? ಓಕೆ, ಹಚ್ಕೊಡಲ್ವಂತೆ, ಇನ್ನೇನ್ ಮಾಡೋದು? ನಮ್ಮಮ್ಮ ಏನೋ ಕೆಲಸ ಮಾಡ್ತಾ ಇದಾರೆ ಅಷ್ಟೇ, ನಾನೇ ಹಚ್ಕೋಬೇಕು.